ನಮಸ್ತೆ friends, welcome back to my channel. Friends, ಇವತ್ತು ನಾನು ಯಾವ ವಿಡಿಯೋ ಮಾಡಬೇಕು ಅಂತ ನನಗೆ ಐಡಿಯಾನೇ ಇರಲಿಲ್ಲ. ಏನು ಮಾಡಲಿ, ಏನಾದರೂ ಒಂದು ವಿಡಿಯೋ ಮಾಡಬೇಕಲ್ಲ ಅಂತ ಇಷ್ಟೊತ್ತು ನಾನು ಮಾಡಲೇ ಇಲ್ಲ. ಏನು ಮಾಡಲಿ ಮಾಡಲಿ ಮಾಡಬೇಕೋ ಬೇಡವೋ ಅಂತ ಇವತ್ತು ವಿಡಿಯೋ ಮಾಡೋಕ್ಕೆ ಯಾವುದೂ ಒಂದು ಟಾಪಿಕ್ ಇರಲಿಲ್ಲ ನಂದು. ಯಾಕೆಂದರೆ ನಿಮ್ಗೆ ಗೊತ್ತೇ ಇದೆ, ಕಂಡು ಕಂಡಿದ್ದೆಲ್ಲ ವೀಡಿಯೋನ ಎತ್ಕೊಂಡು ಬಂದು ಹಾಕ್ತೀನಿ. ನಂದು ಯಾವುದೋ ಒಂದು ಇದೇ ಕಂಟೆಂಟು ಅದೇ ಕಂಟೆಂಟು ಅಂತ ಏನೂ ಇಲ್ಲ. ಸೊ ಇವತ್ತು ಯೋಚನೆ ಮಾಡ್ತಾ ಇದ್ದೆ, ಹಾಗಾಗಿ ಒಂದು ತಲೆಯಲ್ಲಿ ಬಂತು, ಅದು ನಿಮ್ಮ ಮುಂದೆ ಹೇಳಿಬಿಡೋಣ ಅಂತ ಅನ್ನಿಸ್ತು. ಏನು ಗೊತ್ತಾ ಸ್ನೇಹಿತರೆ, ನಾವು ಜೀವನದಲ್ಲಿ ಯಾವತ್ತೂ ಖುಷಿಯಾಗಿರೋದನ್ನು ಕಲಿಬೇಕು ಅಂತ ನನಗೆ ಇವತ್ತು ನಾನು ಇದನ್ನು ಹೇಳ್ತೀನಿ ಯಾಕೆ ಅಂತ. ಯಾವಾಗಲೂ ನಾವು ಈ ಜೀ ಜೀವನದ ಒಂದು ಈ ಫಾಸ್ಟ್ ಒಂದು ನಡಿಗೆಯಲ್ಲಿ, ಅಂದರೆ ಭಾ ಓಟದಲ್ಲಿ ನಾವು ಇರ್ತೀವಿ. ಯಾವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಕೆಲಸ ಕೆಲಸ ಕೆಲಸ, ಯಾವ ಕೆಲಸ ಮಾಡೋದು, ಏನು ಅಡುಗೆ ಮಾಡೋದು, ಏನು ಮಾಡೋದು ಇವತ್ತು ಅಡುಗೆ ಏನು, ತಿಂಡಿ ಏನು, ಊಟಕ್ಕೇನು, ಬೆಳಗಿಂದ ಸಂಜೆ ತನಕನೂ ಕೆಲಸ ಮಾಡ್ತಾನೆ ಇರ್ತೀವಿ. ಏನಾದರೂ ಒಂದು ಯೋಚನೆ ಮಾಡ್ತಾನೆ ಇರ್ತೀವಿ, ಇವತ್ತು ಏನು ಮಾಡಬೇಕಪ್ಪ ಅಂತ. ನಮ್ಮದು ಅದರಲ್ಲೂ ನಮ್ಮ ಲೇಡೀಸ್ಗಂತೂ ಇಂಥದ್ದೇ ಯೋಚನೆ ಇರುತ್ತೆ. ಅಡುಗೆ ಮಾಡೋದು ಏನು ಅಡುಗೆ ಮಾಡಲಿ ಇವತ್ತು, ತಿಂಡಿಗೆ ಏನು ಮಾಡಲಿ, ನಾಳೆ ಏನು ಮಾಡಲಿ, ಇಷ್ಟೇ ನಮ್ಮದು ನಮ್ಮದಿರುತ್ತೆ. ನಮಗಾಗಿ ನಾವು ಯೋಚನೆ ಮಾಡೋಕ್ಕಾಗಲ್ಲ. ಹಾಗಿರುವಾಗ ನನಗೆ ಇವತ್ತೇನಾಯಿತು ಅಂದರೆ, ನಾವು ಪ್ರತಿ ಬುಧವಾರ ಇಲ್ಲಿ ಒಬ್ಬರ ಮನೇಲಿ ಸತ್ಸಂಗ ಅಂತ ಒಂದು ಭಗವದ್ಗೀತೆದೆಲ್ಲ ಶ್ಲೋಕ ಎಲ್ಲ ಹೇಳ್ತಾರೆ. ಅಂದರೆ ಬುಧ್ ಬುಧವಾರ ಪ್ರತಿ ಬುಧವಾರ ಒನ್ ಅವರ್ ಇರುತ್ತೆ, ನಾಲ್ಕು ಗಂಟೆಯಿಂದ ಐದು ಗಂಟೆಗೆ. ನಾನು ಹೋಗಿದ್ದೆ, ಒಂದೊಂದು ದಿನ ಹೋಗ್ತೀನಿ, ಒಂದೊಂದು ದಿನ ಹೋಗಲ್ಲ. ಆಲ್ಮೋಸ್ಟ್ ಹೋಗಿರ್ತೀನಿ ಜಾಸ್ತಿ, ಸುಮಾರು ಜನ ಎಲ್ಲ ಹೋಗ್ತಾರೆ. ಅವಾಗ ನಾನು ತಿರುಗಿ ಬಂದೆ, ಐದು ಗಂಟೆಗೆ ಮನೆಗೆ ಬಂದ ಕೂಡಲೇ ನನಗೆ ಯಾಕೋ ಗೊತ್ತಿಲ್ಲ ಇವತ್ತು ತುಂಬ ಸ್ವೀಟ್, ನನ್ನ ನಿಮಗೆ ಗೊತ್ತಿರ್ಬೋದು, ನನಗೆ ಸ್ವಲ್ಪ ಸ್ವೀಟ್ ಅಂದರೆ ಜಾಸ್ತಿ ಇಷ್ಟ. ನನಗೆ ಶಿರಾ, ಗೋಧಿ ಹಿಟ್ಟಿನ ಶಿರಾ ಮಾಡಬೇಕು ಅಂತ ಅನ್ನಿಸ್ತು. ಹಾಗೆ ನಾನು ಮಾಡಿದೆ. ತಕ್ಷಣ ನಂದೇನು ಗೊತ್ತಾ, ನನಗೇನಾದರೂ ಮಾಡಬೇಕು ಅಂದರೆ ಕೂಡಲೇ ಮಾಡಿಬಿಡ್ತೀನಿ, ಅದು ತಿನ್ನಬೇಕು ಅಂದರೆ ತಿಂದ್ಬಿಡ್ತೀನಿ ಮಾಡಿಕೊಂಡು. ಯಾಕೆ ನಾವು ಅದೇ ನಾನು ಈಗ ಅದಕ್ಕೆ ನಿಮಗೆ ಈ ಟಾಪಿಕನ್ನು ನಾನು ತಂದೆ. ನಾನು ಆವಾಗ ಶಿರಾ ಮಾಡ್ತಾಯಿದ್ನಲ್ವ, ನನಗನ್ನಿಸ್ತು ಯಾಕೆ ನಾವು ಬೇಡ ಬೇಡ ತಿನ್ನಬಾರ್ದು, ಅದು ತಿನ್ನಬಾರ್ದು, ಇವತ್ತು ಅಯ್ಯೋ ನಾನು ತಿಂದರೆ ಸ್ವೀಟು ಇಷ್ಟೆಲ್ಲ ಸ್ವೀಟ್ ತಿಂದರೆ ಏನಾಗುತ್ತೋ, ಅಯ್ಯೋ ಯಾವಾಗಲೂ ಏರೋಪ್ಲೇನ್ ಬರುತ್ತೆ ನಾನು ವೀಡಿಯೋ ಮಾಡುವಾಗ. ನಾವು ಸ್ವೀಟ್ ತಿಂದರೆ ಈ ಇತ್ತೀಚೆಗಂತೂ ಶುಗರು, ಡಯಾಬಿಟಿಸು, ಅಯ್ಯೋ ಎಣ್ಣೆಲಿ ಕರ್ದಿದ್ದ ಪದಾರ್ಥ ತಿನ್ನಬಾರ್ದು, ಎಣ್ಣೆಲಿ ಕರ್ದಿದ್ದು ಜಾಸ್ತಿ ತಿಂದರೆ, ಯಾವಾಗಲೂ ಮನಸ್ಸನ್ನು ಹೀಗೆ ಕಂಟ್ರೋಲಲ್ಲಿ ಇಟ್ಕೊಳ್ಳೋದೇ ಆಗ್ಬಿಡುತ್ತೆ ಅಲ್ವಾ. ಆದರೂ ಒಮ್ಮೊಮ್ಮೆ ಬಿಡಬಾರ್ದು. ನಂದಂತೂ ಒಂದೇ ನನ್ನ ಲೈಫಿನ ಫಂಡ ಅಂತ ಹೇಳ್ತಾರೆ, ಒಂದು ನನ್ನ ಜೀವನದಲ್ಲಿ ಒಂದೇ ನಾನು ಇಟ್ಕೊಳ್ಳೋದು, ನಾವು ಖುಷಿಯಾಗಿರಬೇಕು, ನೆಮ್ಮದಿಯಾಗಿರಬೇಕು. ನೋಡಿ, ಖುಷಿಯಾಗಿರಬೇಕು ಅಂದರೆ ಏನು, ಭಾಳ ಏನಾದರೂ ದುಃಖ ಇದ್ದಾಗ ಬೇಜಾರಿದ್ದಾಗ ಖುಷಿಯಾಗಿರೋಕ್ಕಾಗುತ್ತಾ ನಮಗೆ ಅಂತ ಕೇಳ್ಬೋದು. ಹಾಗಲ್ಲ, ಜಿ ಇಡೀ ದಿನ ನಾವು ಕೆಲಸದ ಒತ್ತಡದಲ್ಲಿ ಇರ್ತೀವಿ, ಟೆನ್ಷನ್ನಲ್ಲಿ ಇರ್ತೀವಿ. ದಿನಕ್ಕೊಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ನಾವು ಸ್ವಲ್ಪ ಖುಷಿಯಾಗಿರೋಣ, ನೆಮ್ಮದಿಯಾಗಿರೋಣ, ನಗ್ತಾ ಇರೋಣ. ನಮಗೆ ನಗಕ್ಕೆ ಯಾವುದೇ ಒಂದು ರೀಸನ್ ಬೇಕು ಅಂತಿಲ್ಲ. ನಾವು ಕನ್ನಡಿ ಮುಂದೆ ನಿಂತ್ಕೊಂಡು ಸ್ವಲ್ಪ ನಮ್ಮ ನಾವೇ ನಾವು ನಮ್ಮ ಒಳಗೆ ಮನಸ್ಸೊಳಗೆ ನಾವು ಮಾತಾಡ್ಕೊಳ್ಳೋಣ. ನಮಗೆ ಒಂಥರ ಏನು ಏನು ಬೇಕು ಅದನ್ನು ನಾವು ಮಾತಾಡ್ಕೊಳ್ಳೋಣ. ಒಬ್ಬಳೇ ಒಬ್ಬರೇ ನಿಂತ್ಕೊಂಡು ಮಾತಾಡ್ಕೊಳ್ಳಿ. ನಂದಂತೂ ಹಾಗೆಲ್ಲ ಇದೆ. ಏನು ಗೊತ್ತಾ, ದೇವರು ನಮ್ಮನ್ನು ಒಂದು ಈ ಜಗತ್ತಿಗೆ ಕಳಿಸಿದಾನೆ, ಈ ಭೂಮಿ ಮೇಲೆ ಕಳಿಸಿದ್ದಾರೆ ಅಂತಂದಾಗ ನಾವು ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೋಬೇಕು. ನಾವು ಬರೀ ಯಾವಾಗಲೂ ಅತ್ಕೋತಾ ಬೇಜಾರು ಮಾಡ್ಕೋತ, ಅಂದರೆ ಅಳೋದು ಅಂತಂದ್ರೆ ಹಾಗಲ್ಲ, ಏನಾದರೂ ಮನಸ್ಸೊಳಗೆ ದುಃಖದಲ್ಲಿ ಇರೋದು, ಯಾವತ್ತೂ ಟೆನ್ಷನ್ನಲ್ಲಿರೋದು. ಟೆನ್ಷನ್ ಅನ್ನೋದು ಯಾರಿಗಿರಲ್ಲ ಹೇಳಿ? ಎಲ್ರಿಗೂ ಮನುಷ್ಯ ಅಂದಮೇಲೆ ಎಲ್ರಿಗೂ ಇದ್ದೇ ಇರುತ್ತೆ. ಮನುಷ್ಯಂಗಿಲ್ಲದೆ ಪ್ರಾಣಿಗಳಿಗಿರುತ್ತೆ, ಪ್ರಾಣಿಗಳಿಗಿದ್ರೂ ಏನು ಗೊತ್ತಾಗುತ್ತೆ ನಮಗೆ? ಹಾಗಾಗಿ ನಾವು ಮನುಷ್ಯ ಅಂದಮೇಲೆ ಟೆನ್ಷನ್ ಒಂದಲ್ಲ ಒಂದು ಏನಾದರೂ ಇದ್ದೇ ಇರುತ್ತೆ. ಕೆಲವೊಬ್ರಿಗೆ ಜಾಸ್ತಿ ಇರುತ್ತೆ, ಕೆಲವೊಬ್ರಿಗೆ ಕಡಿಮೆ ಇರುತ್ತೆ. ದುಃಖ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾವು ಇಡೀ ದಿನ ಇಡೀ ವರ್ಷ ನಮ್ಮ ಲೈಫನ್ನೇ ನಾವು ಬರೀ ಬೇಜಾರು ಟೆನ್ಷನಲ್ಲೇ ಇರಬೇಕಾ? ಇಲ್ಲ ಅಲ್ವಾ? ಸ್ವಲ್ಪ ಆದರೂ ನಗ್ತಾ ಮುಗುಳು ನಗ್ತಾ ಇರೋಣ. ಅದಕ್ಕಾಗಿ ನಾನಿವತ್ತು ಅನ್ನಿಸ್ತು, ಅಯ್ಯೋ ಯಾವಾಗಲೂ ಹಿಂಗೆ ಆಯಿತು ನಂದು. ಆ್ಯಕ್ಚುಲಿ ನಾನು ವಾರದಲ್ಲಿ ಒಂದಿನ ನಮ್ಮ ಮನೇಲಿ ಸ್ವೀಟ್ ಇದ್ದೇ ಇರುತ್ತೆ. ನಾನು ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿನೇ ಸ್ವೀಟ್ ಮಾಡೋದು, ಶೀರಾ ಮಾಡ್ತೀನಿ. ಏನೋ ಸ್ವೀಟ್ ತಿಂಡಿ ತಿಂಡಿ ಇದೆ, ಆದರೂ ನನಗೆ ಮಾಡಬೇಕು ಅನ್ನಿಸ್ತು, ಮಾಡಿದೆ. ಏನೋ ಹೊರಗಡೆಯಿಂದ ಕಾಜು ಕಟ್ಲಿ ಮತ್ತೊಂದು ಸ್ವೀಟ್ ಬರ್ಫಿ ಇತ್ತು ತಂದಿದ್ದು, ಆದರೂ ಬಿಟ್ಟಿಲ್ಲ. ಇವತ್ತು ಶೀರಾ ಮಾಡಲೇಬೇಕು ಅಂತ ಅನ್ನಿಸ್ತು, ಗೋಧಿ ಹಿಟ್ಟಿಂದು ಮಾಡ್ಕೊಬಿಟ್ಟೆ. ನಿಮಗೂ ತೋರಿಸ್ತೀನಿ, ತುಂಬ ಚೆನ್ನಾಗಿತ್ತು. ಬೇಗ ಅರ್ಜೆಂಟಲ್ಲಿ ನನಗೆ ತಿನ್ನಬೇಕು ಅನ್ಸ, ನೀವು ತಗೋಬಿಡಿ, ಸ್ವಲ್ಪ ಟೇಸ್ಟ್ ನೋಡಿ, ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ನಾನು ಒಂದು ಸ್ವಲ್ಪ ತಿಂದು ನೋಡ್ತೀನಿ, ಒಂಚೂರು ಬಿಸಿ ಇತ್ತು, ಸೂಪರಾಗಿದೆ, ನಂಗೆ ತುಂಬ ಇಷ್ಟ. ಏನು ಗೊತ್ತಾ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ವೀಡಿಯೋ ಅದ್ರ ವೀಡಿಯೋ ಎಲ್ಲ ಮಾಡಿಲ್ಲ. ನಾನು ಅಲ್ಲೇ ಶಿರಾ ಮಾಡ್ತಾ ಇರುವಾಗ ನನಗೆ ಅನಿಸ್ತಾ ಇತ್ತು, ನಾವು ಯಾಕೆ ಅಯ್ಯೋ ಸಿಹಿ ಸಿಹಿ ತಿಂದರೆ ಡಯಾಬಿಟಿಸು ಅಂತ ಯೋಚನೆ. ಡಯಾಬಿಟಿಸ್ ಇದ್ದವ್ರಿಗೆ ನಿಜ ಯೋಚನೆ ಮಾಡಬೇಕು, ಕಂಟ್ರೋಲಲ್ಲಿರಬೇಕು. ಹಾಗಂತ ಯಾವಾಗಲೂ ತಿಂದೇ ಇರ್ಬ ಇರೋಕ್ಕಾಗುತ್ತಾ? ಸ್ವಲ್ಪ ಆದರೂ ತಿಂದರೆ ಏನು ಅಂತ ನಾನು ಹೇಳೋದು. ಒಂದು ಎರಡು ಸ್ಪೂನು ಅಪರೂಪಕ್ಕೆ ಒಮ್ಮೆ, ಹಾಗಂತ ಎಣ್ಣೆಲಿ ಕರ್ದಿದ್ದು ತಿಂದೇನೆ ಇರಲಿಕ್ಕಾಗುತ್ತಾ? ಯಾವಾಗಾದ್ರೂ ಒಂದೊಂದ್ಸರಿ ತಿನ್ಬೋದಲ್ವ? ನಾವು ಹುಟ್ಟಿದ್ದೀವಿ ಅಂದಮೇಲೆ ಸಾಯ್ ಸಾಯೋದೊಂದು ಇದ್ದೇ ಇದೆ. ಯಾವಾಗಾದರೂ ಮನುಷ್ಯ ಸತ್ತೇ ಸಾಯ್ತಾನೆ ಹುಟ್ಟಿದ ಮೇಲೆ. ಅದಕ್ಕೋಸ್ಕರ ಯಾವಾಗಲೂ ಮನಸ್ಸನ್ನು ಒಳಗೊಳಗೆ ಇದು ಮಾಡಿಕೊಂಡು ಸಾಯಿಸ್ಕೊಂಡು, ಅಯ್ಯೋ ನನಗೆ ನನಗದಿದೆ ನನಗಿದಿದೆ ಅನ್ಕೋತಾ ಬರೇ ಯೋಚನೆಯಲ್ಲಿದ್ದು ದಿನ ಇಡೀ ಸಾಯೋದಕ್ಕಿಂತ ನನಗೆ ಆ ಆ ಅದು ಬಂದುಬಿಟ್ಟಿದೆ, ನನಗೆ ಶುಗರ್ ಇದೆ, ನಾನು ತಿನ್ನಬಾರ್ದು, ಆ ಥರ ನೊಂದ್ಕೊಳ್ಳೋದಕ್ಕಿಂತ ಸ್ವಲ್ಪ ತಿಂದರೆ ಏನಾಗುತ್ತೆ, ಸ್ವಲ್ಪ ತಿನ್ನಬೇಕು. ಆಮೇಲೆ ಅದಕ್ಕೆ ತಕ್ಕಂಗೆ ಬೇರೆ ಏನಾದರೂ ಉಪಾಯ ಮಾಡ್ಕೋಬೇಕು. ಒಂದು ಸ್ವಲ್ಪ ತಿಂದ ತಿಂದ್ವಿ ಸ್ವೀಟು ಅಂದಾಗ, ಹಾಗಂತ ಏನೂ ಇಲ್ಲದೆ ಹೋದವಂತೂ ಆರಾಮಾಗಿ ಸ್ವಲ್ಪ ಆದರೂ ತಿನ್ಬೋದಲ್ವ? ನಾವು ಬಂದುಬಿಡುತ್ತೇನೋ ಆಗ್ಬಿಡುತ್ತೇನೋ, ನಾಳೆ ಏನಾದರೂ ಬಂದುಬಿಟ್ರೆ ಅಂತ ಇವತ್ತಿನ ದಿನ ಯಾಕೆ ಸಾಯಿಸ್ಕೋಬೇಕು? ಇವತ್ತಿನ ದಿನ ಯಾಕೆ ನಾವು ಮನಸ್ಸನ್ನು ಸಾ ಇದು ಮಾಡ್ಕೋಬೇಕು? ನಾನು ಅಂದರೆ ನೀವು ಅನ್ಬೋದು, ಇದೇನು ಇವಳು ಈ ಥರ ಮಾತಾಡ್ತಾಳೆ ಏನು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಎಲ್ಲರೂ ಹೆಲ್ತ್ ಕಾನ್ಷಿಯಸ್ ಇದ್ದಾರೆ ಸ್ವಲ್ಪ ಎಲ್ಲರೂ ಆ ಥರ ಅಷ್ಟೊಂದು ತಿನ್ನಲ್ಲ, ತಿನ್ನಬಾರ್ದು ಅಂತ ನೀವು ಹೇಳ್ಬೋದು. ತಿನ್ನಬಾರ್ದು ಅಂದ್ರೂ ಒಮ್ಮೊಮ್ಮೆ ತಿಂದುಬಿಡಿ, ನಮ್ಮ ಖುಷಿಗೋಸ್ಕರ ನಾವು ಬದುಕಬೇಕು. ಬೇರೆಯವ್ರು ಏನು ಅನ್ಕೋತಾರೋ ನಮ್ಗೇನಾಗ್ಬಿಟ್ರೆ ಅದೆಲ್ಲ ಯೋಚನೆ ಮಾಡಿಬಿಡಿ, ಮನಸ್ಸಿಗೆ ಬಂದಿದ್ದನ್ನು ಮಾಡಿಬಿಡಿ. ಇನ್ನೊಂದು, ನಾವೇನಾದರೂ ಯಾವಾಗಲೂ ಮುಖ ಬಾಡಿಸ್ಕೊಂಡು ಬೇಜಾರಲ್ಲಿ ಇದ್ಕೊಂಡು ನನಗದಿದೆ, ನನಗೆ ಇದು ಆ ಇದಿದೆ, ಅಥವಾ ನನಗೆ ಸಿ ಯಾವುದೋ ಒಂದು ಸಿಕ್ ನಮ್ಮ ಕಡೆ ಇಲ್ಲ ಅಂದರೆ ಬೇರೆಯವ್ರ ಕಡೆ ಇದೆ ಅಂದಾಗ ಅಯ್ಯೋ ನನ್ನ ಹತ್ರ ಇಲ್ವಲ್ಲ ಅವ್ರ ಹತ್ರ ಇದೆ, ಈ ಥರ ಎಲ್ಲ ನಾವು ಮನಸ್ಸು ಬಾಡಿಸ್ಕೊಂಡು ಅಥವಾ ನಮಗೆ ಏನೂ ನಮ್ಗೆ ಯಾವ ರೋಗನೂ ಇಲ್ಲ ಏನೂ ಇಲ್ಲ ಅಂದ್ರೂ ಇವು ತಿನ್ಲೋ ಬೇಡವೋ, ತಿಂದ್ಬಿಟ್ರೆ ನಿನ್ಗೆ ಆ ಕಾಯಿಲೆ ಬಂದುಬಿಟ್ರೆ ಈ ಕಾಯಿಲೆ ಬಂದುಬಿಟ್ರೆ ಅಂತ ಬೇಜಾರಲ್ಲಿ ಯೋಚನೆ ಮಾಡ್ತಾ ಇರ್ತೀವಲ್ವ. ನಾವು ಮುಖ ಬಾಡಿಸ್ಕೊಂಡಿದ್ರೆ ಆ ದೇವರಿಗೂ ಇಷ್ಟ ಆಗಲ್ಲ ಅನಿಸುತ್ತೆ. ಯಾಕೆ ಗೊತ್ತಾ, ನಾನು ಹೇಳ್ತೀನಿ. ಈಗ ನಾವೇ ಬೇರೆಯವ್ರನ್ನ ಯಾರನ್ನಾದ್ರೂ ನೋಡ್ತೀವಿ, ದೇವರಿಗೆ ಸಾರಿ ಬೇರೆಯವ್ರು ನಾವು ನೋಡಿದಾಗ ಅವ್ರ ಮುಖ ಬಾಡಿಸ್ಕೊಂಡಿದ್ದಾಗ ನಮ್ಗೆ ಇಷ್ಟ ಆಗುತ್ತಾ ಹೇಳಿ? ಅವ್ರ ಮುಖ ಬಾಡಿದ್ದು ನೋಡಿಕೊಂಡು ಯಾಕೆ ಏನಾಯಿತು, ನಗ್ತಾ ಇರು ಚೆನ್ನಾಗಿ, ಏನಾಯಿತು ಹುಷಾರಿಲ್ವಾ ಅಂತ ನಾವು ದಿನಾ ಯಾವಾಗಲೂ ಅವ್ರ ಮುಖ ಬಾಡಿಸ್ಕೊಂಡೇ ಇರ್ತಾರೆ, ಮುಖ ಹಿಂಗೆ ಇರುತ್ತೆ, ನಗು ಇಲ್ಲ ಮುಖದಲ್ಲಿ ಅಂದಾಗ ನಮಗೇನು ಏ ಇವತ್ತು ಯಾವತ್ತೂ ಇವಳದ್ದು ಹಾಗೆ ಬಿಡು, ಯಾವಾಗಲೂ ಮುಖ ಒಣಸ್ಕೊಂಡೇ ಇರ್ತಾಳೆ, ನಗಲ್ಲ ಏನಿಲ್ಲ, ಇವಳ ಮುಖ ನೋಡೋದೇ ಬೇಡ, ಇವಳಿಗೆ ಒಂದು ಸ್ವಲ್ಪನೂ ಇವಳ ಮುಖದಲ್ಲಿ ನಗು ಇರಲ್ಲ ಅಂತ ನಾವು ಅನ್ಕೋತೀವಿ. ಯಾರಾದರೂ ಬರೇ ಮುಖ ಒಂಥರ ಒಣಗಿಸ್ಕೊಂಡಿದ್ದಾಗ ನಮಗೂ ಅನಿಸುತ್ತೆ, ಏನು ಒಂಚೂರು ನಗು ಇಲ್ಲ, ಇವಳನ್ನು ಯಾರು ನೋಡಬೇಕು ಅನಿಸುತ್ತೆ, ಯಾರಿಗೂ ನೋಡೋಕೆ ಇಷ್ಟ ಆಗಲ್ಲ ಅಂತ ನಾವು ಯಾರನ್ನಾದ್ರೂ ಹಿಂಗೆ ಮುಖ ಆ ಥರ ಗಂಟು ಹಾಕ್ಕೊಂಡಿದ್ದವ್ರನ್ನ ಹೇಳ್ತೀವಿ. ಅದೇ ಥರ ದೇವರು ನಮ್ಮ ಬಗ್ಗೆ ಯೋಚನೆ ಮಾಡ್ಬೋದು, ಏನು ಇವಳು ಯಾವಾಗಲೂ ಇವಳು ಅಥವಾ ಇವನು ಯಾವಾಗಲೂ ಏನು ಮುಖ ಬಾಡಿಸ್ಕೊಂಡೇ ಇರ್ತಾಳೆ ಇವಳು, ಇವಳಿಗೆ ಏನು ಒಂದು ಖುಷಿನೇ ಗೊತ್ತಿಲ್ಲ, ಖುಷಿಲಿ ಇರೋದೇ ಗೊತ್ತಿಲ್ಲ, ಬರೀ ಜೀವನ ಅಂದರೆ ಇವಳು ಬರೀ ನೊಂದ್ಕೊಂಡು ಟೆನ್ಷನಲ್ಲೇ ಇರ್ತಾಳೆ, ದುಃಖದಲ್ಲೇ ಇರ್ತಾಳೆ, ಈ ಕೆಲಸದ ಟೆನ್ಷನ್ನು ಇಲ್ಲ, ನನಗೇನೋ ಒಂದು ಬಂದಿದೆ ಅಂತ ಟೆನ್ಷನ್ ಅದು ಬರಲಿ ಬಿಡಲಿ, ಬಂದು ಬಂದಿದ್ದಕ್ಕಿಂತ ಜಾಸ್ತಿ ಅಂದರೆ ಇನ್ನೂ ಬಂದಿರಲ್ಲ ಅಂದರೆ ಕೆಲವೊಂದು ರೋಗ ಬಂದವ್ರಿಗಿಂತ ಜಾಸ್ತಿ ಮಾಡ್ತಾರೆ ಎಷ್ಟೋ ಜನ. ಆ ಥರ ಎಲ್ಲ ಮಾಡಿಕೊಂಡು ನಾವು ಮುಖ ಬಾಡಿಸ್ಕೊಂಡು ದುಃಖದಲ್ಲಿದ್ದಾಗ ಆ ದೇವರಿಗೂ ಅನಿಸ್ಬೋದು, ಏ ಇವರು ಯಾವಾಗಲೂ ಹೀಗೆ ಆಯಿತು, ಇವ್ರಿಗೆ ಯಾಕೆ ಇವ್ರ ಕಡೆ ಗಮನ ಹರಿಸ್ಬೇಕು, ದೇವರು ನಮ್ಮ ಕಡೆ ನೋಡಲ್ವೇನೋ, ನನಗಂತೂ ಹಂಗೆ ಅನಿಸುತ್ತೆ. ಅದಕ್ಕೆ ನಾವು ಸ್ವಲ್ಪ ಚೆಂದಾಗಿ ನಗ್ತಾ ಖುಷಿಯಿಂದ ಇರೋಣ. ನಾನಂತೂ ಏನೇನು ಮಾಡ್ತೀನಿ ಗೊತ್ತಾ, ನೀವು ನಿಜ ಹೇಳ್ತೀನಿ, ನೀವು ನಗ್ತೀರಾ, ನೀವು ಇವಳೇನು ಹುಚ್ಚು ಅಂತ ಅನ್ಕೋಬೋದು. ನಾನು ಒಬ್ಬಳೇ ಮಾತಾಡ್ಕೋತೀನಿ ಎಷ್ಟೋ ಸರಿ. ನಾನು ಖುಷಿಯಾಗಿರಲಿಕ್ಕೆ ಹಲವಾರು ಕಾರಣಗಳಿರುತ್ತೆ. ನೀವು ದುಃಖದಲ್ಲಿರಬೇಕು ಅಂದರೆ ಯಾವಾಗಲೂ ದುಃಖದಲ್ಲಿರ್ಬೋದು, ಖುಷಿಯಾಗಿರಬೇಕು ಅಂದರೆ ಯಾವಾಗಲೂ ಇರೋಕ್ಕಾಗಲ್ವ. ಒಂದು ಹತ್ತು ನಿಮಿಷ ಇಡೀ ದಿವಸದಲ್ಲಿ ಒಂದು ಅರ್ಧ ಗಂಟೆ ಖುಷಿಯಲ್ಲಿರಿ, ನಿಮ್ಮ ನಿಮ್ಗೆ ಆವಾಗಲೇ ಗೊತ್ತಾಗುತ್ತೆ. ನೀವು ಖುಷಿಯಾಗಿರ್ಲಿಕ್ಕೆ ಏನಾದರೂ ಒಂದು ಕಾರಣ ಹುಡ್ಕೊಂಡು ನಾವು ನಗ್ತಾ ಇರ್ಬೋದು, ನೆಮ್ಮದಿಯಿಂದ ಇರ್ಬೋದು. ಅಂದರೆ ಎಲ್ಲ ಟೆನ್ಷನನ್ನು ಸೈಡಿಗೆ ಒತ್ತಿ ಒಂದು ಅರ್ಧ ಗಂಟೆ ನಾವು ನಮಗಾಗಿ ನಾವು ಖುಷಿಯಿಂದ ಇರೋಣ. ನನಗನ್ನಿಸ್ತು, ನಾನು ಅದಕ್ಕೆ ಅಂದೆ, ನಮಗೆ ಬೇಕಾಗಿದ್ದು ಮಾಡ್ಕೊಂಡು ತಿನ್ನೋಣ. ಏನು ದಿನ ಇಡೀ ಮಾಡ್ಕೊಂಡು ವರ್ಷದ ಅಂದರೆ ಪ್ರತಿದಿನವೂ ಮಾಡ್ಕೊಂಡು ತಿನ್ನಬೇಕು ಅಂತಿಲ್ಲ, ಇವತ್ತೇನಾದರೂ ಮಾಡ್ಕೊಂಡು ತಿಂದ್ವಿ. ಯಾವಾಗಲೂ ಮನೆಯವ್ರಿಗೆ ಇಷ್ಟ ಆಗಿದ್ದೇ ನಾವು ಮಾಡ್ತಿರ್ತೀವಿ, ಅವ್ರಿಗಿಷ್ಟ ಇವ್ರಿಗಿಷ್ಟ, ಮಕ್ಳಿಗಿಷ್ಟ, ಗಂಡಂಗಿಷ್ಟ, ಅಜ್ಜಂಗಿಷ್ಟ, ಅಜ್ಜಿಗಿಷ್ಟ, ಅಪ್ಪಂಗಿಷ್ಟ, ಅಮ್ಮಂಗಿಷ್ಟ, ಅತ್ತೆಗಿಷ್ಟ, ಮಾವಂಗಿಷ್ಟ, ಪ್ರತಿಯೊಬ್ಬರಿಗೂ ಇಷ್ಟ. ಅವರಿಗೆ ಇವರಿಗೆ ನಾವು ಇಷ್ಟ ಅಂತ ನಾವು ನಮಗೆ ಅಂತ ಮಾಡ್ಕೊಳ್ಳೋಕೆ ಯಾವಾಗ ಮಾಡ್ಕೊಳ್ಳೋದು? ಅಟ್ಲೀಸ್ಟ್ ನಮಗೆ ಯಾವ್ದು ಇಷ್ಟ ಅದನ್ನು ನಾವು ಸ್ವಲ್ಪ ಆದರೂ ನಮಗೂ ಅಂತ ಮಾಡ್ಕೊಳ್ಳೋಣ. ನಮಗೆ ಅಂತ ಮಾಡ್ಕೊಂಡು ತಿಂದಾಗ ನಮಗೂ ಒಂಚೂರು ಹಕ್ಕಿದೆ ಅಲ್ವಾ? ನಾವು ಎಲ್ರಿಗೂ ಮಾಡ್ತೀವಿ ಅಂದಾಗ ನಮಗೊಂದು ಸ್ವಲ್ಪ ನಮಗೆ ಅಂತ ಮಾಡ್ಕೊಳ್ಳೋಕೆ ಇಷ್ಟ ಇಲ್ವಾ? ನಮಗೆ ಅಂತಲೇ ನಾವು ಏನಾದರೂ ಒಂದು, ಅದು ಈಗ ತಿನ್ನೋದಕ್ಕೆ ಅಂತಲ್ಲ, ನೀವು ಬಟ್ಟೆ ಹಾಕ್ಕೊಳ್ಬೇಕು ಅಂದರೆ ಚೆನ್ನಾಗಿರುವಂಥದ್ದು ಒಂದು ಖರೀದಿ ಮಾಡ್ಕೊಬಿಡ್ಬೇಕು. ಮನಸ್ಸಿ ಮನಸ್ಸನ್ನು ಸಾಯಿಸ್ಕೊಂಡು ಮನಸ್ಸಲ್ಲಿ ಯಪ್ಪ ನಾನು ಏನು ಮಾಡಲಿ ಹಾಗೆ ಯೋಚನೆನೇ ಮಾಡಬಾರ್ದು. ಇರುವಷ್ಟರಲ್ಲೇ ನಾವು ನೆಮ್ಮದಿಯಿಂದ ಖುಷಿಯಿಂದಾಗಿ ಹುಡುಕು ಇರುವಂಥ ಒಂದು ದಾರಿನ ಹುಡುಕ್ತೀವಲ್ವ, ಅವು ಖಂಡಿತ ಒಂದು ದಾರಿಯಲ್ಲ ಹತ್ತು ದಾರಿ ನಮಗೆ ಸಿಗುತ್ತೆ. ನನಗಂತೂ ಹಂಗನ್ನಿಸ್ತು. ಇವತ್ತು ಏನೋ ನಾನು ಬೇರೆ ವೀಡಿಯೋ ಮಾಡಬೇಕು ಅಂತ ಬೆಳಗ್ಗೆ ಯೋಚನೆ ಮಾಡಿದ್ದೆ, ಅದು ನನಗನ್ನಿಸ್ತು ನಾನು ಶೀರಾ ಮಾಡೋಣ ಅಂತ ಒಂದು ಸ್ವಲ್ಪ ತಿನ್ನಲಿ ತಿನ್ನೋ ನೆನಪಾಯಿತು. ನನಗೆ ನೆನಪಾಯಿತು ತಿನ್ನಬೇಕು ಅಂದರೆ ನನಗೇನಾದರೂ ಮಾಡಿಬಿಡ್ತೀನಿ. ಎಲ್ರಿಗೂ ಇಷ್ಟ ತಿಂತಾರೆ, ನನಗೆ ಅಂತಲ್ಲ, ನನಗೇ ತಿನ್ನಬೇಕು ಅಂತಲ್ಲ, ಯಾವಾಗಾದರೂ ನನಗೆ ತಿನ್ನಬೇಕು ಅನ್ಸಿದ್ರೆ ನಾನು ಮಾಡಿಬಿಡ್ತೀನಿ. ಸೊ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಟ್ ನಾವು ಯಾವತ್ತೂ ನಾವು ಬೇರೆಯವರಿಗೆ ಅಂತಲೇ ಜೀವಿಸ್ತೀವಿ, ಸ್ವಲ್ಪ ನಮಗಾಗಿ ಅಂತ ಜೀವಿಸಬೇಕು ಅಂತ ಒಂದೊಂದ್ಸರಿ ನಾನು ಹೇಳ್ತೀನಿ. ನನಗೆ ಇಷ್ಟ ಆಯ್ತು, ಇಷ್ಟ ಇದ್ಕೊಂಡು ನಾನು ಇವತ್ತು ಶೀರಾ ಮಾಡಿಕೊಂಡೆ ತಿನ್ನಲಿಕ್ಕೆ ಅಂತ. ಆಮೇಲೆ ಯಾರು ಏನು ಹೇಳಲ್ಲ, ತಿಂತಾರೆ. ಹಾಗೆ ನೀವು ನಿಮ್ಮ ನಿಮ್ಮ ಮನಸ್ಸಿನ ಇಚ್ಛೆಯನ್ನು ನೀವು ಇದು ಮಾಡಬೇಡಿ, ಹೊಡ್ಕೋಬೇಡಿ. ನೀವು ಬೇಕಾಗಿದ್ದನ್ನು ಮಾಡಿ ತಿನ್ನಿ. ಅಥವಾ ನಿಮ್ಗೆ ಎಲ್ಲಾದರೂ ಹೋಗಬೇಕು ಹೋಗಿರಿ, ಒಂದು ಅರ್ಧ ಗಂಟೆ ನಿಮಗೋಸ್ಕರ ನೀವು ಒಂದು ದಿನಕ್ಕೆ ಒಂದು ಅರ್ಧ ಗಂಟೆ ನಿಮಗೆ ಅಂತ ಇಡೀ ನೋಡಿ, ಆ ಖುಷಿನೇ ಬೇರೆ ಇರುತ್ತೆ. ನಾನು ನಾನೇನು ದೊಡ್ಡ ಯಾವುದೇ ಇದಿಲ್ಲ, ನನ್ನ ಅಂಥದ್ದೇನು ನನಗೆ ಇದಿಲ್ಲ, ಏನೋ ಅನುಭವ ಇಲ್ಲ. ನನಗೆ ತಿಳಿದಿದ್ದು, ನನಗೆ ನಾನು ಮಾಡೋದನ್ನು, ನನಗೆ ಅನುಭವ ಆಗಿರೋದನ್ನು ನಾನು ಹೇಳ್ತೀನಿ. ಜೀವನದಲ್ಲಿ ಏನು ಜೀವನ ಅಂದ್ರೆ ನಮ್ಗೆ ದೇವರು ಒಂದು ಒಂದು ಲೈಫ್ ಕೊಟ್ಟಿರ್ತಾನೆ, ಖುಷಿಯಾಗಿರೋದನ್ನು ಕಲಿಯೋಣ. ನಾನು ಹೀಗೆ ಇನ್ನು ಯಾವಾಗಾದರೂ ಮೋಟಿವೇಶ್ನಲ್ಲೇ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ನನಗೆ ಆ ಥರದ್ದೆಲ್ಲ ನಾನು ಕೇಳ್ತಾನೂ ಇರ್ತೀನಿ, ವೀಡಿಯೋನ ನೋಡ್ತಾ ಇರ್ತೀನಿ, ನನಗೆ ಅಂಥದ್ದೇ ಇಷ್ಟ ಆಗುತ್ತೆ. ಅಂಥದ್ದು ನಾನು ಮುಂದಿನ ಅದನ್ನೇ ತರ್ತೀನಿ. ನಿಮ್ಗೆ ಹೇಗನ್ನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ತುಂಬ ಬೋರ್ ಮಾಡಿಬಿಟ್ಟೆ ಅನಿಸಿದರೆ ಸಾರಿ, ಇವಳೇನು ಭಾಷಣ ಬಿಗಿತಾ ಇದ್ದಾಳೆ, ಕೊರಿತಾ ಇದ್ದಾಳೆ ಅಂತ ಅನ್ಕೋಬೇಡಿ ಪ್ಲೀಸ್. ಇಷ್ಟಪಟ್ಟು ನೋಡಿ ಫುಲ್ ವೀಡಿಯೋನ, ಲೈಕ್ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಬಂದವ್ರು ಹೊಸಬ್ರಾದರೆ. Thank you ಮತ್ತೆ.